ಹೆಜ್ಜೆಯನ್ನ ನಮ್ಮ ಸರ್ಕಾರ ಇಡ್ತಾ ಇದೆ. ಅವರಿಗೆ ಹಳೆ ಬಾಕಿಗಳಲ್ಲಿ ಸಾಕಷ್ಟು ಮನ್ನಾ ಮಾಡ್ತಾ ಇದ್ದೇವೆ. ಅವರಿಗೆ ವಿಧಿಸ್ತಕ್ಕಂತಹ ಬಡ್ಡಿ ದರವನ್ನ ಕಡಿಮೆ ಮಾಡ್ತಾ ಇದ್ದೇವೆ. ಅವರಿಗೆ ಐದು ವರ್ಷಕ್ಕಿಂತ ಹಿಂದಿನ ತೆರಿಗೆ ಕಟ್ಟದೇ ಇರುವಂತಹ ಬಾಕಿಯನ್ನ ನಾವು ಅದನ್ನ ಕೈ ಬಿಡೋದಿಕ್ಕೆ ಜನಪರವಾದಂತ ಈ ತಿದ್ದುಪಡಿಯನ್ನ ತೆಗೆದುಕೊಂಡು ಬಂದಿದ್ದೇವೆ. ಇದಕ್ಕೆ ಬಹುಶಃ ವಿರೋಧ ಪಕ್ಷದವರು ಸ್ವಾಗತ ಮಾಡಬೇಕು. ಇರೋ ಲೆಕ್ಕದಲ್ಲಿ ಸ್ವಾಗತ ಮಾಡಲಿಲ್ಲ ಅಂತ ಹೇಳಿದ್ರೆ ಕನಿಷ್ಠ ಚರ್ಚೆಯಲ್ಲಾದ್ರೂ ಭಾಗವಹಿಸದೇ ಇದ್ರು.
ಈಗ ದಯ- ಈಗ ನೋಡಿ, ಈಗ ಇದೀಗ ಆಲ್ರೆಡಿ ಮಂಡನೆಯಾಗಿ ಬಿಟ್ಟಿದೆ, ನೀವು ಚರ್ಚೆಗೆ ಬನ್ನಿ.
ಹಾಗಾಗಿ ಇದೊಂದು ಜನಪರ ವಿಧೇಯಕ ತಿದ್ದುಪಡಿ
ಈಗ
ಸನ್ಮಾನ್ಯ ಅಧ್ಯಕ್ಷರೇ, ನಾವು ತೊಂದರೆ ಮಾಡಿಲ್ಲ ಬಿಲ್ಗಳಿಗೆ.
ಆಗಿರೋದ್ರಿಂದ ದಯವಿಟ್ಟು ವಿರೋಧ ಪಕ್ಷದವರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಸರ್ಕಾರದ ಪರವಾಗಿ ಅವರನ್ನ ಮನವಿ ಮಾಡ್ತೇನೆ.
ನೀವು ಈ ತರ ದೌರ್ಜನ್ಯ ಮಾಡಿ ಬಿಲ್ನ ಪಾಸ್ ಮಾಡ್ಕೊಂಡು ಹೋಗ್ಬಾರ್ದು. ಬಿಲ್
ಯಾರು ಚರ್ಚೆ ಯಾರಿದ್ರ ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹದಿನೆಂಟರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಧಿಕ್ಕಾರ ಧಿಕ್ಕಾರ
ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಹದಿನೆಂಟರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ನಡೆಸುವಂತದ್ದು ದಾಟಿನ ಇದು ಮಾದರಿ ಆಗ್ಬೇಕು. ನೀವು ಸ್ಪೀಕರ್ ಅವರು ಮಾದರಿ ಆಗಿರ್ಬೇಕು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಸದನ ನಡೆಸುವಂತದ್ಕೆ ಮಾದರಿ ಆಗಿರ್ಬೇಕು.
ಪ್ರಸ್ತಾವವು ಇಲ್ಲ ಎನ್ನುವರ ಪರವಾಗಿದೆ ಎಂದು ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಹಾ, ನೀವು ಮಾದರಿ ಆಗ್ದಿರ ಡಿಕ್ಟೇಟರ್ಶಿಪ್ ಆಗ್ತೀರಾ. ಈ- ಹಾ, ಈ- ಈ ತರ ಮಾಡಬಾರ್ದು, ಈ ತರ ಮಾಡಬಾರ್ದು.
ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ.
ದೌರ್ಜನ್ಯನೂ ಇಲ್ಲ ನೀವು.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿಧೇಯಕ ಅಂಗೀಕರಿಸುವಂತ ಇದನ್ನ ಕೋರುತ್ತೇನೆ.
ಇದೆಲ್ಲ ಚರ್ಚೆ ಆಗ್ಬೇಕಾಯ್ತು. ಬೆಂಗಳೂರು ಸಂಬಂಧಪಟ್ಟಿದ್ದು, ಕರ್ನಾಟಕ ಸಂಬಂಧಪಟ್ಟಿದ್ದು ಚರ್ಚೆ ಆಗ್ಬೇಕಾಯ್ತು. ಚರ್ಚೆ ಆಗಿ
ಅಲ್ಲ,
ಪ್ರಸ್ತಾವನೆ
ಇದೆಲ್ಲ
ಈಗಲೂ ನಾನು ವಿರೋಧ
ಮಂಡಿಸಲಾಗಿದೆ.
ದೌರ್ಜನ್ಯ ಮಾಡಿ
ಈಗ ಅದನ್ನು ಸಭೆ
ಪಕ್ಷದವರಿಗೆ
ಬಿಲ್ ಪಾಸ್
ಮತಕ್ಕೆ
ಚರ್ಚೆಯಲ್ಲಿ
ಮಾಡ್ಕೊಂಡು ಹೋಗ್ತಾ ಇದ್ದೀರಾ ನೀವು.
ಹಾಕುತ್ತೇನೆ.
ಭಾಗವಹಿಸ್ಲಿಕ್ಕೆ ದಯವಿಟ್ಟು
ಇಪ್ಪತ್ತು ಇಪ್ಪತ್ನಾಲ್ಕು
ದೌರ್ಜನ್ಯ ಮಾಡಿ ಬಿಲ್ ಪಾಸ್ ಅನ್ನ ಮಾಡ್ಕೊಂಡು ಹೋಗ್ತಾ
ಮನವಿ ಮಾಡ್ತಾ ಇದ್ದೇನೆ.
ಸಾಲಿನ ಬೃಹತ್
ಇದ್ದೀರಾ.
ತಾವು ಚರ್ಚೆಯಲ್ಲಿ
ಬೆಂಗಳೂರು ಮಹಾನಗರ ಪಾಲಿಕೆ
ಈ ತರ
ಭಾಗವಹಿಸಿ.
ವಿಧೇಯಕವನ್ನು ಸಭೆ ಅಂಗೀಕರಿಸಬೇಕು.
ಕರಿಬೇಕಾಯ್ತಲ್ಲ, ಕರೆದು ಸಂಧಾನ ಮಾಡ್ಬೇಕಲ್ಲ. ನಾವೆಲ್ಲ ಹಿಂದೆ ಇದ್ದಾಗ ಈ ತರ ಸ್ಪೀಕರ್ ಕಾಗೇರಿ ಅವರೆಲ್ಲ ಇದ್ರು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ರಾಮ ವಿರೋಧಿ ಸರ್ಕಾರಕ್ಕೆ ಕೊಡಪ್ಪ,
ಈಗ ಚರ್ಚೆ, ನೀವೆಲ್ಲ ಚರ್ಚೆ ಮಾಡ್ಬೇಕಲ್ಲ.
ಅಧ್ಯಕ್ಷೆ, ಒಂದು ಪ್ರಕಟಣೆ ಇದೆ, ದಯಮಾಡಿ ಪರ್ಮಿಷನ್ ಕೊಡಿ.
ನಿಮ್ ಕಂಟ್ರೋಲ್ ಮಾಡ್ಬೇಕು. ಹಾ, ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ರಾಮಚಂದ್ರದಲ್ಲಿ ಭಾನುವಾರ ಸಂಜೆ ಪರ್ಫ್ಯೂಮ್ ಕೆಮಿಕಲ್ ಫಿಲ್ಲಿಂಗ್ ಮಾಡುತ್ತಿದ್ದ ಶೆಡ್ಡಿನಲ್ಲಿ ಸಂಭವಿಸಿದ ಅಗ್ನಿ ಅವಘಡದಲ್ಲಿ ಮೂರು ಜನ ಕಾರ್ಮಿಕರು ಸಜೀವ ದಹನಗೊಂಡಿದ್ದಾರೆ. ಅವರು ಮೂರು ಜನರಿಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡ್ತಾ ಇದೆ. ಅದೇ ರೀತಿ ಐದು ಜನ ಗಾಯಾಳುಗಳಾಗಿದ್ದಾರೆ, ಅವರಿಗೆ ಒಂದು ಲಕ್ಷ ರೂಪಾಯಿಯನ್ನ ಪರಿಹಾರವನ್ನು ಕೊಡೋದಕ್ಕೆ ಸರ್ಕಾರ ಮುಂದೆ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ವಿಧೇಯಕ ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಪರ್ಯಾಲೋಚನೆ ಪ್ರಸ್ತಾವನೆ ಸಭೆ ಮತಕ್ಕೆ.
ಅಧ್ಯಕ್ಷರೇ, ಏನಿಲ್ಲ, ಸರ್ಕಾರದಲ್ಲಿ ಒಂದು ಅವಕಾಶ ಇತ್ತು ಪ್ರೀಮಿಯಂ ಎಫ್ಐಆರ್ ಮಾಡಬೇಕು ಅಂತ. ಆ ಪ್ರಸ್ತಾವನೆಯನ್ನ ಆ, ಹಿಂದೆ ಬಹಳ ದೂರದಿಂದ ಇತ್ತು. ಈ ಅಭಿವೃದ್ಧಿಗೋಸ್ಕರ ಎಫ್ಐಆರ್ ನ ಪ್ರೀಮಿಯಂ ಎಫ್ಐಆರ್ ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮೊದಲು ಏನು ಇತ್ತು ಅಷ್ಟೇ ನಿಗದಿ ಮಾಡಿದೀವಿ.
ಅಲ್ಲಿದ್ದ ಕೂಗಾಡ್ತೀಯ, ಇಲ್ಲಿ ಬಂದು ಸುಮ್ಮನೆ ಇರ್ತೀಯ ಬಾ.
ಸೊ ಪ್ರೀಮಿಯಂ ಎಫ್ಐಆರ್ ನ ಏನು ನಮ್ಮ ಗೈಡೆನ್ಸ್ ವ್ಯಾಲ್ಯೂ ಇದೆ, ಆ ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ ಪಾಯಿಂಟ್ ಫೋರ್ ಟೈಮ್ಸ್ ವ್ಯಾಲ್ಯೂ ಪ್ರಕಾರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಇಲ್ಲೇ ಬಿಡಪ್ಪ ಅವ್ರು. ಏ ಒಂದ್ ನಿಮಿಷ, ಏ ಒಂದ್ ನಿಮಿಷ.
ಇಡೀ ದೇಶದಲ್ಲೇ ಇದೆ, ನಮ್ಮ ರಾಜ್ಯದಲ್ಲೂ ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ.
ಮಾನ್ಯ ಸಭಾಧ್ಯಕ್ಷರು.